ಹೇಳಿ, ನಿಮ್ಗೆ ರಾತ್ರಿ ಹೊತ್ತು ಕಷ್ಟ ಇದ್ದಾಗ ನಮ್ಮ ಅವಶ್ಯಕತೆ ಇರುತ್ತೆ, ಸಾರ್ವಜನಿಕರ ಅವಶ್ಯಕತೆ ಇರುತ್ತೆ. ಈಗ ಸುಖದ ಸುಪ್ಪತ್ತಿಯಲ್ಲಿರ್ಬೇಕಾದ್ರೆ ನಮ್ಮ ಅವಶ್ಯಕತೆ ಇರಲ್ಲ ಅಲ್ವೇನ್ರಿ? ರಾತ್ರಿ ಹಂಗಲಾಕಿ ಬೇಡಿದ್ರಲ್ರಿ ನಮ್ಮ ಪಬ್ಲಿಕ್ ನ. ನಿಮ್ಮ ಇವಾಗಿಲ್ವಾ ನಿಮ್ಗೆ? ಹೆಂಗ್ರಿ ಮಾಡಿದ್ರಿ ನೀವು ಟ್ರಾಫಿಕ್ ಬಂದ್ ಮಾಡಿದ್ರಿ ಅಲ್ಲಿ? ರೇ, ಡೈವರ್ಷನ್ಸ್ ಪ್ರಶ್ನೆ ಅಲ್ಲ ರೀ. ಗೊತ್ತಾಗಬೇಕು ಅಂದ್ರೆ ಧರಣಿ ನಡೀತಾ ಇದೆ ಅಂತ ಡೈವರ್ಷನ್ಸ್ ಏನು ಕೊಟ್ರಿ? ಏನಕ್ಕೆ ತಡೆ ಹಿಡಿಸಿದ್ರಿ ನೀವು? ಏನಕ್ಕೆ ತಡೆ ಹಿಡಿಸಿದ್ರಿ? ಎಷ್ಟು ಜನ ಮೇಲೆ ಕೇಸ್ ಹಾಕ್ತೀರಿ ನೀವು? ಫಸ್ಟ್ ಮೇಲೆ ಕೇಸ್ ಹಾಕ್ರಿ, ನೋಡ್ತೀನಿ ಅದೇನ್ ಕೇಸ್ ಹಾಕ್ತೀರಾ? ಏ, ಇಲ್ಲಿ ಫೋಟೋ ಹಿಡ್ಕೊಳೋದು ಇಲ್ಲಿ ಅಲ್ಲಿ ಯಾರೋ ಹೇಳ್ತಾ ಇದ್ದ, ಅಣ್ಣ ನಿಮ್ಮ ಹೆಸರು ಹೇಳಿದ್ರೆ ನಮ್ಮನ್ನು ಹೊಡಿತಾರಣ ಅಂತ.
ನಮಗೆ ಮಾತಾಡೋಕ್ಕೂ ಬಿಡಕ್ಕಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಆಯ್ತು. ನೀವು ದಯವಿಟ್ಟು ನೋಡಿ, ಅಧಿಕಾರಿಗಳ ರಕ್ಷಣೆಗೆ ಬರ್ತಕ್ಕಂಥದ್ದಲ್ಲ, ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡ್ತಕ್ಕಂಥದ್ದು ನಿಮ್ಗೆ. ಇವರು ಎ ಸಿ ಆಫೀಸಲ್ಲಿ ಕುತ್ಕೊಂಡು ಇವಾಗ ಬಂದಾರೆ ಎ ಸಿ ಇದ್ರಲ್ಲಿ ಇವರನ್ನೆಲ್ಲ ರಕ್ಷಣೆ ಮಾಡೋದು ನೀವು. ನಿಮ್ಮ ಇಲಾಖೆ ಸ್ವಲ್ಪ ಎಚ್ಚರಿಕೆ ಇರಲಿ. ಸಾರ್ವಜನಿಕರ ಕೆಲಸ ಮಾಡ್ರಿ, ಸಾರ್ವಜನಿಕರ ದುಡ್ಡು ನಿಮಗೆ ಸಂಬಳ ಕೊಡೋದು. ಏ, ಒಂದ್ ನಿಮಿಷ
ಎಲ್ಲ ಪಾಬಂದಿ ಆಗಲ್ಲ ಸರ್. ಹಂಗಾದ್ರೆ ನಾನು ಸಾಯಿಸ್ತೀನಿ. ನಾನು ಸಹ ಓಪನ್ ಆಗಿ ಹೇಳಿದ್ರೆ ನಾನು ಆನೆ ಸಾಯಿಸ್ತೀನಿ. ನೀವು ಉತ್ತರ ಕೊಡಿ. ಸಂವಿಧಾನದ ಪ್ರಕಾರ ಯಾವ ಪ್ರಾಣಿನೂ ಕೊಲ್ಬಾರ್ದು, ಮನುಷ್ಯನ್ ಕೊಲ್ಬೋದಾ?
ಬಿಡಿಯಾಗತ್ತ ಸರ್, ಬಿಡಿಯಾಗತ್ತ.
ಎಂಬ ಎಂಬತ್ತು ಸತ್ತೋಗಿದ್ದಾರೆ. ಅದಕ್ಕೆ ಅವ್ರ ಅವ್ರ ಪ್ರಾಣ ಹಾನಿಗೆ ಏನು ಉತ್ತರ ಕೊಡ್ತೀನಿ ಅದು ಕೊಡಿ.
ಬೆಳಗ್ಗೆ ಎದ್ದು ಒಂದು ಒಂದು ತೋಟ ಇದೆ, ಹೋಗ್ಬೇಕು ಕೆಲಸಕ್ಕೆ. ಒಂದು ಸಾಯಿಸಿ ಏನ್ ಮಾಡೋದು? ಒಂದು ಎಕರೆ ತೋಟ ಇರುತ್ತೆ, ಒಂದು ತಿಂಗಳು ಕೆಲ್ಸಕ್ಕೆ ಹೋಗ್ಬೇಕು ತೋಟಕ್ಕೆ. ಸಾಯಿಸಿದ್ರೆ ಏನ್ ಮಾಡೋದು? ಒಂದು ಎಕರೆ ತೋಟ ಇತ್ತು ಒಬ್ಬರಿಗೆ, ತೋಟಕ್ಕೆ ಹೋಗ್ತಾರೆ. ಇಡೀ ಓಡ್ಸಾಗತ್ತೆ ನಿಮ್ಗೆ ಇಲ್ಲಿ.
ಮೂರ್ ದಿನದಲ್ಲಿ ಯಾವ ರೀತಿ ನೀವು ಟ್ರಾನ್ಸ್ಫರ್ ಮಾಡ್ತೀರಿ ಆನೆಗಳನ್ನು ಉತ್ತರ ಕೊಡಿ ಸರ್. ಮೂರ್ ದಿನ ಆಗಿದೆ ಆನೆಗಳು ಯಾವ ರೀತಿ ನೀವು ಟ್ರಾನ್ಸ್ಫರ್ ಮಾಡ್ತೀರಿ?
ಹಾಕ್ಬೇಕು. ಎಂಬತ್ತೆಂಟರಲ್ಲಿ ಹಾಕ್ಬಾರ್ದು. ಹಾಕ್ಬಾರ್ದು ಅಂದ್ರೆ ಅವ್ರಿಗೆ ಎಚ್ಚರಿಕೆಯನ್ನು ನಾವು ಕೊಡ್ಬೇಕು.